ಇಷ್ಟು ತಿಳ್ಕೊಳ್ಳಿ, ಜೀವನದಲ್ಲಿ ನಿರ್ಜೀವ ಅಥವಾ ಬದುಕಿನಲ್ಲಿ ಯಾರು ದಡ್ರು ವೇಸ್ಟ್ ಅನ್ನುವಂಥದ್ದು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮಗೆ ಹೀಗೆ ಹೇಳಿದರೆ ಅರ್ಥ ಆಗಲಿಕ್ಕಿಲ್ಲ. ಒಂದು ನಿರ್ಜೀವ ಬಂಡೆಯನ್ನು ಕೆತ್ಕೊಬಂದು ಶಿಲ್ಪಿ ಸುಂದರವಾಗಿ ಕಡಿದು ಅದನ್ನು ಮೂರ್ತಿ ಮಾಡಿ ವಿಗ್ರಹ ಮಾಡಿ ತಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಕೂರಿಸ್ಕೊಂಡ ನಂತರ ಆತ ನಮಗಿಂತ ಜೀವಂತ ಒಂದು ದೇವತೆಯಾಗಿ ನಮ್ಮ ಕಣ್ಣೆದುರುಗಡೆ ನಿಲ್ಲುತ್ತಲ್ಲ. ಅದಕ್ಕೊಂದು ಸುಂದರವಾದ ಅಲಂಕಾರ ಮಾಡಿ ಅದಕ್ಕೆ ಆ ವೇ ವೇಷಭೂಷಣಗಳನ್ನು ತೋರಿಸಿ ಆಭರಣಗಳನ್ನು ಹಾಕಿ ಹೂವನ್ನು ಮಾಡಿ ಮಂಗಳಾರತಿ ಎತ್ತಿದರೆ ಸ್ವತಃ ಸಾಕ್ಷಾತ್ ದೇವರೇ ನಮ್ಮ ಎದುರುಗಡೆ ಕಣ್ಣೆದುರುಗಡೆ ಬಂದು ನಿಂತಾಗೆ ಕಾಣುತ್ತಲ್ಲ. ಅದು ಹೇಗೆ ಸಾಧ್ಯ ಆಯಿತು ಆ ಬಂಡೆಗೆ? ಅಲ್ಲೇ ಸುತ್ತಮುತ್ತ ಬಿದ್ದಂಥ ಹತ್ತಾರು ಬಂಡೆಗಳಿಗೆ ಆ ಯೋಗ್ಯತೆ ಇರಲಿಲ್ವೇ? ಖಂಡಿತವಾಗಿಯೂ ಇಲ್ಲಿ ಎರಡು ಇಂಪಾರ್ಟೆಂಟ್. ಒಂದು, ಬಂಡೆಯ ಆಯ್ಕೆ, ಅದಕ್ಕೆ ಮೂರ್ತಿ ಕೆತ್ತಲಿಕ್ಕೆ ಬೇಕಾದಂಥ ಸುಂದರವಾದಂಥ ಸಾಕಷ್ಟು ಮೃದುವಾಗಿ ಸ್ಪಂದಿಸಬಲ್ಲವಂಥ ಬಂಡೆಯ ಗುಣ ಮುಖ್ಯ. ಎರಡನೇದು, ಅಂಥ ಬಂಡೆಯನ್ನು ಗುರುತಿಸಿ ಅದನ್ನು ಕೆತ್ತುವ ಕೈ ಚಳಕವನ್ನು ತೋರಿಸ್ಬೇಕಂತ ಒಬ್ಬ ಶಿಲ್ಪಿ ಮುಖ್ಯ. ಇವೆರಡು ಸಿಕ್ಕಿದರೆ ಜೀವನದಲ್ಲಿ ಯಾವುದೂ ನಿರ್ಜೀವ ಅಲ್ಲ, ನಾವು ಯಾರೂ ವೇಸ್ಟ್ ಅಲ್ಲ. Thank you very much.